ಒಂದು 6-7 ಜನ ಮಾಡಿದ್ವಿ.
ಚೆನ್ನಾಗಿ ಬಂತಾ ಎಲ್ಲ?
ಎಲ್ಲರದು ಚೆನ್ನಾಗಿ ಬಂದೈತೆ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಬಂದು ಇದು ನಮ್ಮ ಮನೆಯಲ್ಲಿ ಪೂಜೆ ಆದ ನೆಕ್ಸ್ಟ್ ಡೇ ವಿಡಿಯೋ, ಲಾಸ್ಟ್ ಭಾನುವಾರದ ವಿಡಿಯೋ ಆಗಿತ್ತು. ನೆಕ್ಸ್ಟ್ ಡೇನೇ ಒಂದು ಸೀಮಂತ ಮೇಕಪ್ ಬುಕ್ ಆಗಿತ್ತು. ಹಂಗಾಗಿ ನಾನಿವತ್ತು ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಸೀಮಂತ ಮೇಕಪ್ಗೆ ಅಂತ ಬಂದಿದ್ದೀನಿ. ಇವ್ರು ಬಂದು ನಮ್ಮ ಕ್ಲೈಂಟ್ ಸುಷ್ಮಿತಾ ಅಂತ, ನನ್ನ ಹೈಸ್ಕೂಲ್ ಕ್ಲಾಸ್ಮೇಟ್ ಅಂತಲೇ ಹೇಳ್ಬೋದು, ಹೈಸ್ಕೂಲ್ ಫ್ರೆಂಡು. ಇವರು ಸೀಮಂತ ಮೇಕಪ್ಗೆ ಬುಕ್ ಮಾಡ್ಕೊಂಡಿದ್ರು. ಈಗ ಒಂದು 1.5-2 ವರ್ಷದ ಹಿಂದೆ ಒಂದು ಸಲ ನಮ್ಮ ಹತ್ರ ಮೇಕಪ್ನ ಮಾಡಿಸ್ಕೊಂಡಿದ್ರು. ಇವತ್ತು ಕೂಡ ಅವ್ರಿಗೆ ಸೀಮಂತಕ್ಕೆ ಮೇಕಪ್ ಹೇರ್ಸ್ಟೈಲೆಲ್ಲ ಮಾಡಿ ಕೊಟ್ಟಿದ್ದೀವಿ. ಬನ್ನಿ, ಅವ್ರಿಗೆ ಏನು ಅನಿಸ್ತಂತ ಕೇಳೋಣ.
ರಿವ್ಯೂ ಅವಾಗಲೇ ಹೇಳಿದ್ರಲ್ಲ ವಿಡಿಯೋ.
ನ್ಯಾಚುರಲ್ ಆಗಿ ಬಂದಿದೆ. ಫುಲ್ ಕಾಂಪ್ಲೆಕ್ಷನ್ ಎಲ್ಲ ನ್ಯಾಚುರಲ್ ಆಗಿ ಕಾಣಿಸ್ತಾ ಇದೆ. ಡೀಸೆಂಟ್ ಆಗಿ ಚೆನ್ನಾಗಿ ಅನಿಸ್ತು.
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಸ್ಯಾಟಿಸ್ಫೈ ಆಯ್ತಾ?
ಫುಲ್ ಸ್ಯಾಟಿಸ್ಫೈ ಆಗಿದೆ.
Okay, thank ಹೌದಾ?
hair style ಜಾಸ್ತಿ ಇಷ್ಟ ಆಯ್ತು.
Okay, thank you.
ಇವತ್ತು ನನ್ನ ಜೊತೆ ನನ್ನ ಪ್ರೋ ಬ್ಯಾಚ್ 6ನ ಸ್ಟೂಡೆಂಟ್ ಅಸಿಸ್ಟ್ ಮಾಡಿದ್ರು. ಅಂದರೆ ಹೇರ್ ಸ್ಟೈಲೆಲ್ಲ ಅವರೇ ಮಾಡಿರೋದು. ನೋಡಿದ್ರಲ್ಲ ನಮ್ಮ ಕ್ಲೈಂಟ್ ರಿವ್ಯೂ ಹೇಗಿತ್ತಂತ. ನಮ್ಮ ಸ್ಟೂಡೆಂಟ್ ಮಾಡಿರೋಂಥ ಫಸ್ಟ್ ವರ್ಕ್ ಇದು ಕ್ಲೈಂಟ್ ಮೇಲೆ. ಅದನ್ನು ಅವರು ತುಂಬಾ ಇಷ್ಟಪಟ್ಟರು. ನನಗೂ ಕೂಡ ತುಂಬಾ ಖುಷಿ ಆಯಿತು. ಹಾಗೆ ನೈಲ್ಸ್ನ ಕೂಡ ಹಾಕ್ಕೊಡಿ ಆರ್ಟಿಫಿಷಿಯಲ್ ಅಂತ ಕೇಳಿದ್ರು. ಹಂಗಾಗಿ ಈಗ ನೈಲ್ಸ್ನು ಕೂಡ ಹಾಕಿ ಕೊಡ್ತಾಯಿದ್ದೀನಿ. ತುಂಬಾ ಟೈಮ್ ಇತ್ತು, ಯಾಕಂದರೆ ನಂಗೆ ಇವತ್ತು ಬೇರೆ ಯಾವುದು ವರ್ಕ್ ಇರಲಿಲ್ಲ. ಇದು ಒಂದೇ ಕಡೆ ಆಗಿದ್ದಿದ್ರಿಂದ ನಾನು ಕೂಡ ಆರಾಮಾಗಿ ಕೂಲಾಗಿ ಅವ್ರಿಗೆ ಕಂಫರ್ಟಬಲ್ ಆಗಿ ನಮ್ಮ ವರ್ಕ್ನ ಮಾಡಿಕೊಟ್ವಿ ಅಂತಲೇ ಹೇಳ್ಬೋದು. ಹಾಗೆ ಫಂಕ್ಷನ್ಗೂ ಕೂಡ ಇನ್ವೈಟ್ ಮಾಡಿದರು. ಬಟ್ ನಮ್ಮ ಮನೆಯಲ್ಲಿ ನಿನ್ನೆ ತಾನೇ ಪೂಜೆ ಆಗಿತ್ತಲ್ಲ, ಅದೆಲ್ಲ ಏನು ಇನ್ನು ಫುಲ್ಲೆಲ್ಲ ಕ್ಲೀನ್ ಮಾಡಿರಲಿಲ್ಲ. ಹಂಗಾಗಿ ಅಮ್ಮ ಅವರೆಲ್ಲ, ಚಿಕ್ಕಮ್ಮ ಎಲ್ಲರೂ ಕೂಡ ಇನ್ನೂ ಇದ್ದರು, ಅಜ್ಜಿ ಮನೆಗೆ ಹೋಗಿದ್ರು ಅವರೆಲ್ಲ ಕೂಡ. ಹಂಗಾಗಿ ಇಲ್ಲ ಫಂಕ್ಷನ್ಗೆ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೇ ನಾನು ವಿಶ್ ಮಾಡಿಬಿಟ್ಟು ಬಂದೆ. ಫೈನಲ್ ಆಗಿ ಈ ಥರ ಕಾಣಿಸ್ತಿದ್ರು ಸೀಮಂತಕ್ಕೆ. ಗ್ರೀನ್ ಕಲರ್ ಸ್ಯಾರಿನ ಚೂಸ್ ಮಾಡ್ಕೊಂಡಿದ್ರು. ಹೇರ್ ಸ್ಟೈಲ್ ನೋಡ್ತಿರ್ಬೋದು, ಅವರು ಇದೇ ಥರ ಬೇಕು, ಒಂದು ಸ್ವಲ್ಪ ಫ್ಲವರ್ ಎಲ್ಲ ಜಾಸ್ತಿ ಮುಡ್ಸ್ಕೊಡಿ ಅಂತ ಕೇಳಿದರು. ಅವ್ರು ಕೇಳಿದ ಥರನೇ ಮಾಡಿ ಕೊಟ್ಟಿದ್ವಿ.
ಇವ್ರದ್ದಾದ್ಮೇಲೆ ನೆಕ್ಸ್ಟು ಮತ್ತು ಅವ್ರ ನಾದಿನಿಗೂ ಕೂಡ ಸಿಂಪಲ್ಲಾಗಿ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲ ಕೇಳಿದರು. ಇವ್ರದ್ದು ಬಂದು ಮೇಯ್ನ್ ರಿಕ್ವೈರ್ಮೆಂಟ್ ಇದ್ದಿದ್ದು ಹೇರ್ ಕಟ್ ಆಗಿತ್ತು ಅವ್ರದ್ದು. ಅಂದರೆ ಹೇರ್ ಕಟ್ ಮಾಡಿಸಿದ್ದಾರೆ ರೀಸೆಂಟಾಗಿ. ಬಟ್ ನನಗೆ ಲೆಂತಿಯಾಗಿ ಲಾಂಗ್ ಹೇರ್ಸ್ ಬೇಕು ಇವತ್ತು ಅಂತ ಅವರ ಒಂದು ರಿಕ್ವೈರ್ಮೆಂಟ್ಸ್ ಇದ್ದಿದ್ದು. ಚೌಲಿ ಹಾಕಿ ಆ ಒಂದು ಹೇರ್ ಸ್ಟೈಲ್ನ ಮಾಡಿಕೊಡಿ ಅಂತ. ಅವ್ರು ಇವತ್ತು ಹಾಕ್ತಿರೋಂಥ ಸ್ಯಾರಿಗೆ ಸೂಟ್ ಆಗೋ ಥರ ಫುಲ್ ಕಂಪ್ಲೀಟ್ ಟ್ರೆಡಿಷ್ನಲ್ ಲುಕ್ ಬೇಕಂತ ಕೇಳಿದರು. ಹೇರ್ ಕಟ್ ಆಗಿದ್ದರಿಂದ ಸ್ವಲ್ಪ ನಮಗೂ ಕಷ್ಟ ಆಯಿತು ಮಾಡೋದಕ್ಕೆ. ಬಟ್ ನಮ್ಮ ಕ್ಲೈಂಟ್ ಖುಷಿ ಪಡಿಸೋದ್ರ ಮುಂದೆ ನಮ್ಮ ಕಷ್ಟಗಳು ನಮಗೇನು ಅನ್ಸೋದೇ ಇಲ್ಲ. ಹಾಗಾಗಿ ಆದಷ್ಟು ನಮ್ಮ ಕೈಲಿ ಎಷ್ಟು ಆಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಟ್ರೈ ಮಾಡಿ ಅವ್ರಿಗೆ ಹೇರ್ ಸ್ಟೈಲ್ನ ಮಾಡಿಕೊಟ್ವಿ. ನೋಡ್ತಿರ್ಬೋದು, ಫುಲ್ ಖುಷಿಯಾಗ್ಬಿಟ್ರು ಅವರಂತೂ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ರೆಡ್ ಬ್ಲಾಕ್ ಕಾಂಬಿನೇಷನ್ ಸ್ಯಾರಿ ಸಖತ್ತಾಗಿತ್ತು, ನನ್ನ ಫೇವ್ರೆಟ್ ಕಲರ್ ಕೂಡ. ತುಂಬಾ ನೀಟಾಗಿ ಸಿಂಪಲಾಗಿ ರೆಡಿ ಆಗಿದ್ರು. ಬಟ್ ಅವರು ಹೇರ್ ಸ್ಟೈಲ್ ತುಂಬಾ ಖುಷಿಪಟ್ಟರು. ಹೇರ್ ಕಟ್ ಆಗಿದ್ರಿಂದ ಸ್ವಲ್ಪ ನಾವೆಷ್ಟು ನಮ್ಮ ಕೈಲಿ ಮ್ಯಾಕ್ಸಿಮಮ್ ಕವರ್ ಮಾಡೋಕ್ಕಾಗುತ್ತೋ ಅಷ್ಟು ಮಾಡಿ ಕೊಟ್ಟಿದ್ವಿ. ಅದಾದಮೇಲೆ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಅಮ್ಮ ಮತ್ತು ಎಲ್ಲ ಊರಿಗೆ ಹೊರಟ್ರು, ಅವ್ರನ್ನೆಲ್ಲ ಕಳಿಸ್ಕೊಟ್ಟು ಮತ್ತು ನಾನು ಕೂಡ ಒಂದು ಸ್ವಲ್ಪ ನೆನ್ನೆದು ವೀಡಿಯೋ ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡೆ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸಂಜೆ ಅಷ್ಟರಲ್ಲಿ ಪುರೋಹಿತರು ಕೂಡ ಬಂದು ಏನು ನೆನ್ನೆ ಪೂಜೆ ಮಾಡಿದ್ವಲ್ಲ ಅದನ್ನೆಲ್ಲ ಇವಾಗ ತೆಗೆದು ಕೊಟ್ಟರು. ಸಂಜೆ ಒಂದು ಸಲ ಪೂಜೆ ಮಾಡಿರಿ ಅಂತ ಹೇಳಿದರು. ನಾವು ಅವ್ರು ಹೇಳಿದ ಥರನೇ ಪೂಜೆ ಕೂಡ ಮಾಡಿದ್ವಿ. ಅದಾದಮೇಲೆ ಈಗ ಅವ್ರು ಬಂದು ಕಳಶ ಎಲ್ಲ ತೆಗೆದು ಎಲ್ಲ ಶಾಸ್ತ್ರ ಪ್ರಕಾರವಾಗಿ ಮತ್ತೊಂದು ಸಲ ಎಲ್ಲ ಮನೆಗೆಲ್ಲ ಅಲ್ಲಿ ಕಳಶದಲ್ಲಿದ್ದಂಥ ನೀರನ್ನೆಲ್ಲ ಹಾಕಿ ಎಲ್ಲ ಮತ್ತೊಂದು ಸಲ ನೀಟಾಗಿ ಪೂಜೆದೆಲ್ಲ ಏನು ಬ್ಯಾಲೆನ್ಸ್ ಇತ್ತು ಎಲ್ಲದನ್ನು ಮುಗಿಸ್ಕೊಟ್ರು. ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು ಪೂಜೆ ಕೂಡ. ಖುಷಿ ಆಯಿತು ನಮಗೆ. ಫಸ್ಟ್ ಟೈಮ್ ಈ ಥರ ಒಂದು ನಮ್ಮ ಮನೇಲಿ ನಾವು ಮಾಡಿಸಿದ್ದು ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಮಾಡೋವಂಥ ಶಕ್ತಿ ಕೊಡಲಿ ದೇವರು ಅಂತ ನಾವು ಕೂಡ ಕೇಳ್ಕೊತೀವಿ. ತುಂಬ ಜನ ಒಳ್ಳೆ ರಿವ್ಯೂ ಮತ್ತು ಒಳ್ಳೆ ಕಾಂಪ್ಲಿಮೆಂಟ್ಸ್ನ ಕೊಟ್ಟಿದ್ದೀರಾ, ಖುಷಿ ಆಯಿತು ನನಗೂ ಕೂಡ. ಒಂಥರ ಸ್ಯಾಟಿಸ್ಫೈಯಿಂಗ್ ಡೇ ಅಂತಲೇ ಹೇಳ್ಬೋದು. ಅದಾದಮೇಲೆ ಇವತ್ತು ಊಟಕ್ಕೆ ಅಂದ್ಬಿಟ್ಟು ಸಲಾಡ್ನ ಮಾಡ್ಕೊಂಡಿದ್ವಿ ಅಷ್ಟೇ, ಬೇರೆ ಏನೂ ಮಾಡಿರಲಿಲ್ಲ. ಊಟ ಕೂಡ ಮುಗಿಸ್ಕೊಂಡ್ವಿ. ಮತ್ತು ನಮ್ಮದು ನಾರ್ಮಲ್ಲಾಗಿ ನೆಕ್ಸ್ಟ್ ಡೇಯಿಂದ ನಮ್ಮ ರುಟೀನ್ ಸ್ಟಾರ್ಟ್ ಆಗುತ್ತೆ. ಮನೆ ಕ್ಲೀನಿಂಗ್ ಅಂತ ಎಲ್ಲ ನಾನೊಂದು 2 ಡೇಸ್ ರಜಾ ತಗೊಂಡಿದ್ದೆ. ನಮ್ಮ ಸ್ಟೂಡೆಂಟ್ಸು ಕೂಡ ಮಾಡ್ಕೊಳ್ಳಿ ಮ್ಯಾಮ್ ಪರವಾಗಿಲ್ಲ, ಮನೆಯಲ್ಲಿ ಪೂಜೆ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು ಅವರು ಕೂಡ ಓಕೆ ಅಂದಿದ್ರು. ಹಂಗಾಗಿ ಈ ವೀಕಲ್ಲಿ ವೀಕೆಂಡು ಕೂಡ classes ಮಾಡೋಣ ಅಂದ್ಬಿಟ್ಟು ಅವ್ರಿಗೆ ನಾನು ಕಾಂಪ್ರೂವ್ ಮಾಡ್ಕೊಂಡಿದ್ದೆ. ಮತ್ತು ಇವತ್ತು ಬಂದು ನಮ್ಮ ಸ್ಟೂಡೆಂಟ್ಸ್ಗೆ ಹೇರ್ ಎಕ್ಸಾಮ್ನ ಇಟ್ಟಿದ್ದೆ. ಅಂದರೆ ಇದು ಅವ್ರಿಗೆ ಸರ್ಪ್ರೈಸಾಗಿ ಅರೇಂಜ್ ಮಾಡಿದಂಥದ್ದು. ನಾವು ಮಾಡಿರೋ ಅಂಥ ಹೇರ್ ಸ್ಟೈಲ್ಸ್ನೇ ಅವರು ಒಂದು ಪ್ರಿಂಟ್ನ ತೆಗ್ಸಿದ್ದೆ. ಅದರಲ್ಲಿ ಅವ್ರಿಗೂ ಗೊತ್ತಿಲ್ಲದಂಗೆ ಅವ್ರಿಗೆ ಯಾವುದು ಹೇರ್ ಸ್ಟೈಲ್ ಪಿಕ್ ಮಾಡ್ತಾರೋ ಅದನ್ನು ಇವತ್ತು ಅವರು ಒರಿಜಿನಲ್ ಹೇರ್ಸ್ ಮೇಲೆ ಮಾಡಬೇಕು. ಈ ಥರ ಒಂದು ಇದೆ ಅಂತ ಅವ್ರಿಗೆ ಗೊತ್ತೇ ಇರಲಿಲ್ಲ. ಸರ್ಪ್ರೈಸ್ ಆಗಿ ಅರೇಂಜ್ ಮಾಡಿದ್ದೆ. ಎಲ್ಲರೂ ಕೂಡ ನೋಡ್ತಿರ್ಬೋದು ಹೇಗೆ ಮಾಡಿದ್ದಾರೆ ಅಂತ. ಇದೆಲ್ಲದೂ ಕೂಡ ನಾವು ಬೇರೆ ಗೂಗಲಲ್ಲೆಲ್ಲೋ ಪ್ರಿಂಟ್ ತೆಗ್ದಿರೋದಲ್ಲ, ಎಲ್ಲ ನಮ್ಮ ಅಕಾಡೆಮಿಯಲ್ಲಿ ನಾವು ಮಾಡಿರೋ ಅಂಥ ಹೇರ್ ಸ್ಟೈಲ್ಸೇನೆ.
ಬೇರೆ ಯಾವುದನ್ನು ತೆಗೆದು ತೋರಿಸಿ ಅವ್ರಿಗೆ ಕಾಂಪ್ಲಿಕೇಶನ್ ಮಾಡೋದಕ್ಕಿಂತ ನೋಡಿ ಎಲ್ಲದೂ ಕೂಡ ಇದೆಲ್ಲ ನಮ್ಮ ಅಕಾಡೆಮಿಯಲ್ಲಿ ಮಾಡಿರೋವಂಥ ಹೇರ್ ಸ್ಟೈಲ್ಸೇ. ಎಲ್ಲರೂ ತುಂಬಾ ನೀಟಾಗಿ ಮಾಡಿದರು, ಖುಷಿ ಆಯಿತು ನನಗೂ ಕೂಡ. ನೋಡ್ತಿರ್ಬೋದು ಫೈನಲ್ ಔಟ್ಪುಟ್ ಹೇಗೆ ಬಂದಿದೆ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಅಂತ. ಪ್ರತಿದಿನ ಈ ಥರ ಡಿಫ್ರೆಂಟಾಗಿ ಏನಾದರೂ ಒಂದು ಮಾಡ್ತಾ ಇರ್ತೀವಿ. ನಾರ್ಮಲ್ಲಾಗಿ ಇರೋದಕ್ಕಿಂತ ಒಂದು ಸ್ವಲ್ಪ ಯುನೀಕ್ ಆಗಿದ್ದರೆ ಎಲ್ಲರಿಗೂ ಖುಷಿ ಆಗುತ್ತೆ. ನಾವು ಕೂಡ ಹೊಸ್ದಾಗಿ ಏನೋ ಮಾಡಿದ್ದೀವಿ ಅಂತ ಡಮ್ಮಿ ಮೇಲೆ ಮಾಡೋದಕ್ಕಿಂತ ಒರಿಜಿನಲ್ ಹೇರ್ ಮೇಲೆ ಮಾಡಿದ್ರೆ ಅವ್ರಿಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂದ್ಬಿಟ್ಟು ಮಾಡಿಸಿದ್ದೆ. ಬಟ್ ತುಂಬಾ ಚೆನ್ನಾಗಾಯಿತು. ಕ್ಲಾಸೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋಗಿ ಮನೆಯಲ್ಲಿ ಮಾಮೂಲಿ ಊಟ ಎಲ್ಲ ಮುಗಿಸಿ ಮಕ್ಕಳದು ಹೋಮ್ವರ್ಕ್ ಅದು ಇದೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಅವತ್ತು ಶಾಪ್ಗೆ ಬಂದೆ. ಇವತ್ತು ನಮ್ಮ ಅಕಾಡೆಮಿಯಲ್ಲಿ ಒಂದು ವಾಲ್ದು ಕಲರ್ನ ಚೇಂಜ್ ಮಾಡೋಣ ಅಂತ ಇದು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸಿದ್ದೆ. ಬಂದಾಗಲೇ 4-5 ಡೇಸ್ ಆಗೋಗಿತ್ತು. ಬಟ್ ನನಗೆ ಟೈಮ್ ಇರಲಿಲ್ಲ, ಮನೆಯಲ್ಲಿ ಪೂಜೆ ಎಲ್ಲ ಇದ್ದಿದ್ದರಿಂದ ನಾನು ಇದನ್ನು ಮಾಡೋಕ್ಕಾಗಿರಲಿಲ್ಲ. ಇವತ್ತು ಏನಾದರೂ ಆಗಲಿ ಎಷ್ಟೊತ್ತಾದರೂ ಆಗಲಿ ಪರವಾಗಿಲ್ಲ ಮುಗಿಸೇ ಬಿಡೋಣ ಅಂದ್ಬಿಟ್ಟು ಮನೆಯವ್ರಿಗೆ ಹೇಳಿ ಕರ್ಕೊಂಬಂದೆ. ಆಲ್ಮೋಸ್ಟ್ ಈ ಕೆಲಸ ಮಾಡ್ಬೇಕಾದ್ರೆ ನಾವು 9:30 10 ಆಗೋಗಿತ್ತು ನೈಟು. ಅಂದ್ಕೊಂಡಿದ್ದ ಕೆಲಸ ಅವತ್ತು ಮುಗಿಸಿದ್ರೇ ಏನೋ ಒಂಥರ ಮನ್ಸಿಗೆ ಸಮಾಧಾನ. ನನ್ನ ವೀಡಿಯೋನ ರೆಗ್ಯುಲರಾಗಿ ನೋಡ್ತಿರೋರಿಗೆ ಗೊತ್ತಿರುತ್ತೆ, ಅವಾಗವಾಗ ನಾನು ಈ ಥರ ಕೆಲಸಗಳನ್ನ ಮಾಡ್ತಾ ಇರ್ತೀನಿ. ಅಂದರೆ ಬ್ಯಾಕ್ಗ್ರೌಂಡು ಒಂದೇ ಥರ ನೋಡಿ ನೋಡಿ ಬೇಜಾರಾಗಿತ್ತು. ಇದು ಮೂರನೇ ಸಲ ಬ್ಯಾಕ್ಗ್ರೌಂಡ್ ಕಲರ್ನ ಚೇಂಜ್ ಮಾಡ್ತಿರೋದು. ನನಗೆ ಯಾಕೋ ಸಮಾಧಾನ ಆಗ್ತಾ ಇರಲಿಲ್ಲ, ಏನೋ ಖಾಲಿ ಖಾಲಿ ಅಂತ ಅನ್ನಿಸ್ತಿತ್ತು. ಹಾಗೆ ಲೈಟ್ ಕಲರ್ ಮುಂದೆ ನಾವು ಸ್ವಲ್ಪ ಡಲ್ಲಾಗಿ ಕಾಣಿಸ್ತಿದ್ವಿ, ಎಷ್ಟೊಂದು ವೀಡಿಯೋಗಳಲ್ಲೆಲ್ಲ ಬ್ಲರ್ ಬರ್ತಿತ್ತು. ಹಾಗಾಗಿ ಒಂದು ಸ್ವಲ್ಪ ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡೋಣ ಅಂತ ಅನ್ನಿಸ್ತು. ಹಾಗೆ ಈ ಒಂದು ವಾಲ್ ಪೇಪರ್ನ ನಾನು ನೋಡಿದ್ದೆ ಆನ್ಲೈನಲ್ಲಿ, ನೋಡೋಣ ತರ್ಸೋಣ ಹೇಗಿರುತ್ತೆ ಅಂದ್ಬಿಟ್ಟು ಬುಕ್ ಮಾಡಿದೆ. ಒಂದು 5 ಪೀಸ್ನ ಬುಕ್ ಮಾಡಿದೆ ಫಸ್ಟು, ಹೇಗೆ ಬರುತ್ತೆ ನೋಡೋಣ ಅಂದ್ಬಿಟ್ಟು. ಯಾಕಂದರೆ ಇದು ರಿಟರ್ನ್ ಎಲ್ಲ ಇರೋದಿಲ್ಲ, ಹಂಗಾಗಿ ನೋಡೋಣ ಹೇಗೆ ಬರುತ್ತೆ ಕ್ವಾಲಿಟಿ ಎಲ್ಲ ಅಂದ್ಬಿಟ್ಟು ತರಿಸಿದ್ದೆ. ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಅನ್ನಿಸ್ತು. Quality wise okay, price wise ಕೂಡ ಓಕೆ. ಒಂದು ಶೀಟಿಗೆ ಇದು 120 ರುಪೀಸ್ ಏನೋ ಬಿದ್ದಿದೆ, ಪರವಾಗಿಲ್ಲ. 5 ಪೀಸಿಗೆ ಒಂದು 600 ಏನೋ ಆಗುತ್ತೆ. ಬಟ್ ನಮಗೆ ಮೆಷರ್ಮೆಂಟು ನಾನು ನೋಡೋಣ ಹೇಗೆ ಬರುತ್ತೆ ಅಂತಲೇ ಅಂದ್ಕೊಂಡು ತರಿಸಿದ್ದೆ. ಸುಮ್ಮನೆ ವೇಸ್ಟ್ ಮಾಡೋದು ಬೇಡ, ಫುಲ್ ತರಿಸಿ ಅಂತ. ಒಂದು ಹಾಫ್ ಗೋಡೆಗೆ ಹಾಕಿ ನೋಡಿದ್ವಿ, ಪರವಾಗಿಲ್ಲ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ನಿಸ್ತು. ಅದಾದಮೇಲೆ ನೆಕ್ಸ್ಟ್ ಎಕ್ಸ್ಟ್ರಾ ಇನ್ನು ಎಷ್ಟು ಬೇಕು ಅನ್ನೋದನ್ನು ಲೆಕ್ಕ ಮಾಡಿಕೊಂಡು ಬುಕ್ ಮಾಡಿದ್ದೀನಿ. ಇವತ್ತು ನನ್ನ ಜೊತೆ ನಮ್ಮ ಮನೆಯವರು ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ಯಾಕಂದರೆ ಇದೆಲ್ಲ ಒಬ್ಬರ ಕೈಲೇ ಆಗೋವಂಥ ಕೆಲಸ ಅಲ್ಲ, ಸಿಕ್ಕಾಪಟ್ಟೆ ರಿಸ್ಕಿ. ನೋಡೋಕೆ ಸ್ವಲ್ಪ ಈಸಿ ಅಂತ ಅನಿಸುತ್ತೆ, ಬಟ್ ಕೈ ಇಟ್ಮೇಲೆ ಅದು ಮಾಡಿ ಮುಗಿಸೋವರೆಗೂ ನಿಜ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಒಂದು ಸ್ವಲ್ಪ ಏನಾದರೂ ವೇರಿಯೇಷನ್ ಆಯ್ತಂದರೆ ಫಿನಿಶಿಂಗ್ ನೀಟಾಗಿ ಬರಲಿಲ್ಲ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಹಂಗಾಗಿ ನೋಡಿ ಫೈನಲಾಗಿ ಈ ಥರ ಕಾಣಿಸ್ತಿದೆ. ಹಾಫ್ ಗೋಡೆ ಕಂಪ್ಲೀಟ್ ಆಗಿದೆ ಅಷ್ಟೇ, ಇನ್ನು ಮೇಲೆ ಮತ್ತು ಕೆಳಗೆ ಪೆಂಡಿಂಗ್ ಇದೆ, ಬುಕ್ ಮಾಡಿದ್ದೀನಿ, ಅದು ಕೂಡ ಬರಬೇಕು. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಬ್ಲ್ಯಾಕ್ ಮೇಲೆ ಬ್ಲ್ಯಾಕ್ ನೇಮ್ ಬೋರ್ಡ್ ಕೂಡ ಇನ್ನೂ ಹೈಲೈಟಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ನನಗೇನೋ ಇಷ್ಟ ಆಯಿತು, ಯಾಕಂದರೆ ನನ್ನ ಫೇವ್ರೇಟ್ ಕಲರಲ್ಲಿ ಸಿಕ್ಕಿದ್ರಿಂದ. ನೋಡೋಣ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತಲೇ ಈ ಒಂದು ವಾಲ್ಪೇಪರ್ನ ಟ್ರೈ ಮಾಡಿದ್ದೀನಿ. ಫುಲ್ ಆದಮೇಲೆ ಫುಲ್ ಹೇಗೆ ಕಾಣಿಸ್ತಿದೆ ಅಂತ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ತೋರಿಸ್ತೀನಿ. ಅದಾದಮೇಲೆ ನೆಕ್ಸ್ಟ್ ಡೇ ಇವತ್ತು ಐಬ್ರೋ ಎಕ್ಸಾಮ್ ಇದೆ. 15 ಡೇಸಿಂದ ನಮ್ಮ ಸ್ಟೂಡೆಂಟ್ಸ್ ಐಬ್ರೋನ ಪ್ರಾಕ್ಟೀಸ್ ಮಾಡಿದ್ದಾರೆ. ಅಂದರೆ ಡೇ 1ಇಂದನೇ ಪ್ರಾಕ್ಟೀಸ್ನ ಮಾಡಿದರು. ಹಾಗೆ ಅವತ್ತೇ ಫಸ್ಟ್ ದಿನವೇ ನಾನು ಅವ್ರ ಕೈಗೆ ಥ್ರೆಡ್ನ ಕೊಟ್ಟು ಅವತ್ತಿಂದನೇ ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಸಿದ್ದೆ. ಇವತ್ತು ಅವ್ರಿಗೆ ಐಬ್ರೋಸ್ ಎಕ್ಸಾಮ್ ಇತ್ತು. ಅಂದರೆ ಇವತ್ತು ಒಬ್ಬರ ಮೇಲೊಬ್ಬರು ರಿಯಲ್ ಐಬ್ರೋ ಮೇಲೆ ಪ್ರಾಕ್ಟೀಸ್ನ ಮಾಡ್ತಿದ್ದಾರೆ. ಅವರು ಹೊರಗಡೆ ಅವ್ರ ಮನೆಯಲ್ಲಿ ಮತ್ತು ಯಾರಾದ್ರು ಅಕ್ಕಪಕ್ಕದವ್ರಿಗೆಲ್ಲ ಆಲ್ರೆಡಿ ಮಾಡಿದ್ದಾರೆ. ಯಾಕಂದರೆ ನಾವು ಸುಮ್ಮನೆ ನೋಡಿದ್ರೆ ಬರೋದಲ್ಲ ಈ ಒಂದು ಕೆಲಸ, ನಾವು ಧೈರ್ಯ ಮಾಡಿ ಮಾಡಬೇಕು, ಏನಾಗುತ್ತೆ ಆಗಲಿ ಅಂದ್ಬಿಟ್ಟು ಆದಷ್ಟು ಒಂದು ಸ್ವಲ್ಪ ಫುಲ್ಲು ಫೋಕಸ್ ಇಟ್ಕೊಂಡು ಇಂಟ್ರೆಸ್ಟಾಗಿ ಮಾಡಿದ್ರೆ ಖಂಡಿತ ಕಲಿಬೋದು. ತುಂಬ ಕಷ್ಟ ಏನಲ್ಲ. ಸ್ಟಾರ್ಟಿಂಗಲ್ಲಿ ಅನಿಸುತ್ತೆ ನಮಗೆಲ್ಲ ಬರುತ್ತೆ, ಐಬ್ರೋಸ್ ಮಾಡೋದೊಂದೇ ಬರಲ್ಲ ಅನ್ನೋದೇ ಎಲ್ಲರ ಪ್ರಾಬ್ಲಮ್ಮು. ಬಟ್ ನಮ್ಮ ಸ್ಟೂಡೆಂಟ್ಸ್ ನೋಡ್ತಿರ್ಬೋದು ನೀವಿಲ್ಲಿ ಒಂದು 15 to 20 ಡೇಸಲ್ಲಿ ಇಷ್ಟು ನೀಟಾಗಿ ಐಬ್ರೋಸ್ ಮಾಡೋದನ್ನ ಕಲ್ತಿದ್ದಾರೆ. ಬನ್ನಿ ಅವರ ಒಂದು ಎಕ್ಸ್ಪೀರಿಯನ್ಸ್ನ ಕೇಳೋಣ.
ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಆಲ್ರೆಡಿ ಹೇಳು.
ಆಗ್ಲೇ ಒಂದ್ ಆರ್ ಜನ, ನೀವು ವಿಡಿಯೋ ಮಾಡ್ತಾ ಇದ್ದೀರಾ, ಒಂದ್ 6-7 ಜನಕ್ಕೆ ಮಾಡಿದ್ದೀನಿ.
ಹ್ಞೂ, ಚೆನ್ನಾಗಿ ಬಂತಾ ಎಲ್ಲ?
ಹಾ, ಎಲ್ಲರದು ಚೆನ್ನಾಗ್ ಬಂದೈತೆ.
ಏನಂದರು?
ಒಬ್ರದ್ ಮಾತ್ರ ತೀರಾ ಕಣ್ಣು ಒಳಗಿಕೊಂಡೋಗಿದ್ದು, ಜಾಸ್ತಿ ತೆಗಿಯಕ್ಕಾಗ್ಲಿ, ನನ್ನ ಹತ್ರ ಚೇರ್ ಇರ್ಲಿಲ್ವಲ್ಲ, ಸುಮ್ನೆ ಸಿಂಪಲ್ ಆಗಿ ಮಾಡಿ ಕಳ್ಸಿದ್ದೆ ಅಷ್ಟೇ.
ಹಾಂ ಹಾಂ, ಹ್ಞೂ, ಏನಂದರು?
ಹಾ, ಎಲ್ಲರೂ ಚೆನ್ನಾಗ್ ಮಾಡೋರೆ ಇದಾರೆ. ನೆಕ್ಸ್ಟ್ ಬಂದವ್ರೆ ಅಂಗಡಿ ತಗ ಬಟ್ಟೆ ಹೊಲಕಕ್ಕೆ, ಅವತ್ ಮಾಡಿರೋ ಐಬ್ರೋ ಎಷ್ಟ್ ಚೆನ್ನಾಗ್ ಕಾಣಿಸುತ್ತೆ ಅಂತ, ಇವಾಗ ಸಖತ್ತಾಗ್ ಕಾಣುತ್ತೆ ಅವತ್ಕಿನ.
ಹೌದು, ಮಾಡಿದ ತಕ್ಷಣ ಸ್ಕಿನ್ ಎಲ್ಲ ಊದ್ಕೊಂಡಂಗೆ ಅನ್ಸುತ್ತೆ.
ಹಾ ಹಾ, ಅವತ್ ಅವ್ರೆಂದು ಮಾಡಿಸ್ತಿಲ್ದವ್ರು ನನ್ ಕೈ ಕೊಟ್ಟು ಮಾಡಿಸ್ಕೊಂಡು ಹೋಗಿರಿ.
ಆಮೇಲೆ ಒಂದು 2 ಡೇಸ್ ಆದ್ಮೇಲೆ ಚೆನ್ನಾಗಿ ಕಾಣಿಸೋದು. ಹ್ಞೂ, ಖುಷಿ ಆಯ್ತಾ?
ಚೆನ್ನಾಗ್ ಕಾಣಿಸ್ತು, ಖುಷಿ ಆಯ್ತು.
ಕಲ್ತಿದ್ದೀನಿ ಅನ್ನಿಸ್ತಾ?
ಕಲ್ತಿದ್ದೀನಿ ಅನ್ನೋಷ್ಟಿದೆ.
ಎಷ್ಟು ದಿನ ಆಯಿತು ಐಬ್ರೋಸ್ ಥ್ರೆಡ್ ಹಿಡ್ದು ನೀವು?
ನಾನು ಒಂದೇ ದಿನ ಥ್ರೆಡ್ ಹಿಡ್ದಿದ್ದು, ಅದಾದ್ಮೇಲೆ ಪ್ರಾಕ್ಟೀಸ್ ಮಾಡ್ಬಿಟ್ಟೆ ಒಂದಿನ.
ಹ್ಞೂ ಹ್ಞೂ.
ಏನೋ ಮಾತಾಡ್ತಿದ್ದವ್ರನ್ನ ಡೈರೆಕ್ಟಾಗಿ ನಾನು ಸಡನ್ನಾಗಿ ಕೇಳಿಬಿಟ್ಟೆ, ಹಂಗಾಗಿ ಶಾಕ್ ಆಗೋದ್ರು. ಯಾಕೆ ಅಂದರೆ ಇದು ಪ್ರೀ ಪ್ಲ್ಯಾನಾಗಿ ಮಾತಾಡ್ಸೋವಂಥ ವೀಡಿಯೋಸ್ ಅಲ್ಲ. ಏನು ಅನಿಸ್ತು ನಿಮಗೆ ಹೇಳಿ, ಈ ಥರ ವೀಡಿಯೋಗೆ ಹೇಳಿ ಅಂತ ನಾನು ಯಾರಿಗೂ ಕೂಡ ಕೇಳಲ್ಲ. ಅವ್ರಿಗೆ ಏನು ಅನಿಸ್ತು ಅನ್ನೋದನ್ನು ಜೆನ್ಯೂನಾಗಿ ಅವ್ರು ಹೇಳ್ಬೇಕಂದ್ರೆ ನಾವು ಸಡನ್ನಾಗಿ ಅವ್ರನ್ನ ಮಾತಾಡಿಸ್ಬೇಕು. ಹಾಗಾಗಿ ಕ್ಲೈಂಟ್ಸ್ ಆಗಿರ್ಬೋದು, ನಮ್ಮ ಸ್ಟೂಡೆಂಟ್ಸ್ ಆಗಿರ್ಬೋದು, ನಾನು ಈ ಥರ ಸಡನ್ನಾಗಿ ಕೇಳ್ಬಿಡ್ತೀನಿ. ಅವರು ಹಂಗಾಗಿ ಅವ್ರು ಏನು ಇತ್ತು ಅವ್ರ ಮನಸ್ಸಲ್ಲಿ ಅದನ್ನು ಹಾಗೆ ಓಪನ್ ಆಗಿ ಹೇಳಿದ್ರು ಅಷ್ಟೇ.
ನೀವೇ ಮಾಡಿದ್ದಾ?
ಎಸ್,
ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಆಲ್ರೆಡಿ ಹೇಳಿ?
4-5 ಜನ.
4-5 ಜನಕ್ಕೆ ಮಾಡಿದ್ದೀರಾ? ಚೆನ್ನಾಗಿ ಬಂದಿದ್ಯಾ?
ಹಾಂ, ಚೆನ್ನಾಗಿ ಬಂದಿದೆ.
ಕಲ್ತಿದ್ದೀನಿ ಅನಿಸ್ತಿದ್ಯಾ?
ಹ್ಞೂ.
ಅವ್ರಿಗೆ ಮಿರರ್ ಕೊಡಿ, ಕ್ಲೈಂಟ್ಗೆ ನೋಡ್ಕೊಳ್ಳಿ. ಕ್ಲೈಂಟ್ ಅಲ್ಲ, ಸ್ಟೂಡೆಂಟ್. ಹ್ಞೂ
ಚೆನ್ನಾಗಿ ಶೇಪ್ ತೆಗ್ದಿದ್ದಾರೆ.
ಅಂತ.
ಬಂದಿದೆ.
ಹ್ಞೂ ಹ್ಞೂ, ಹೇಳಿ, ಏನು ಹೇಳ್ತೀರಾ?
ಚೆನ್ನಾಗೈತೆ, ಚೆನ್ನಾಗ್ ಬಂದೈತೆ, ಚೆನ್ನಾಗ್ ಮಾಡೈತೆ ಲಕ್ಷ್ಮಿ ಅಕ್ಕ.
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ನೋಡಿದ್ರಲ್ಲ ನಮ್ಮ ಸ್ಟೂಡೆಂಟ್ಸ್ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅಂತ. ಕೆಲವರು ಪೇಯ್ನ್ಲೆಸ್ ಐಬ್ರೋನ ಕೇಳ್ತಾರೆ, ಹಾಗೆ ಅಪ್ಪರ್ ಲಿಪ್ಪೆಲ್ಲ ರಿಮೂವ್ ಮಾಡುವಾಗ ಕೆಲವರು ತುಂಬಾ ಪೇಯ್ನ್ ಪಡ್ತಾರೆ. ಅಂದರೆ ಫಸ್ಟ್ ಟೈಮ್ ಮಾಡಿಸುವಾಗ, ಇಲ್ಲಾಂದರೆ ಕೆಲವರು ನಮ್ಗೆ ತುಂಬ ನೋವಾಗುತ್ತೆ, ನಮ್ಗೆ ಆಗೋದೇ ಇಲ್ಲ, ಬಟ್ ಹೇರ್ ರಿಮೂವ್ ಆಗಬೇಕು ಅಂತ ಕೇಳ್ತಾರೆ. ಆ ಥರದವ್ರಿಗೂ ಈ ಒಂದು ಸೊಲ್ಯೂಷನ್ ನಮ್ಮ ಹತ್ರ ಇದ್ದೇ ಇರುತ್ತೆ. ಅದನ್ನು ಕೂಡ ಇವಾಗ ನಾನು ನಮ್ಮ ಸ್ಟೂಡೆಂಟ್ಸ್ಗೆ ಹೇಳ್ಕೊಡ್ತಾ ಇದ್ದೀನಿ. ವ್ಯಾಕ್ಸ್ ಕೂಡ ಮಾಡ್ಬೋದು, ಇಲ್ಲಾಂದರೆ ಈ ಥರ ಟ್ರಿಮ್ಮರಲ್ಲಿ ಕೂಡ ನಾವು ಅಪ್ಪರ್ ಲಿಪ್ನ ರಿಮೂವ್ ಮಾಡ್ಕೊಬೋದು. ಐಬ್ರೋಸ್ ಕೂಡ ಮಾಡ್ಬೋದು, ಬಟ್ ಶೇಪ್ ಎಲ್ಲ ತೆಗಿಯೋದಕ್ಕಾಗಲ್ಲ. ಎಕ್ಸ್ಟ್ರಾ ಹೇರ್ ಏನಿದೆ ಅದನ್ನು ಮಾತ್ರ ತೆಗಿಬೋದು ಅಷ್ಟೇ. ಅದು ಕೂಡ ಅವ್ರಿಗೆ ಗೊತ್ತಿರಬೇಕಲ್ವಾ ಹೇಗೆ ಅಂದ್ಬಿಟ್ಟು. ಸೆಲ್ಫ್ ಯೂಸ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ, ಹಂಗಾಗಿ ಅದನ್ನು ಕೂಡ ಹೇಳ್ಕೊಟ್ಟೆ. ಅದಾದಮೇಲೆ ಐಬ್ರೋಸ್ ಎಲ್ಲ ಆದಮೇಲೆ ಯಾವ ರೀತಿ ಮಸಾಜ್ನ ಮಾಡಬೇಕು, ಯಾಕಂದರೆ ಐಬ್ರೋಸ್ ಎಲ್ಲ ಹೇರ್ನ ರೂಟಿಂದ ತೆಗ್ದಿರ್ತೀವಿ, ತುಂಬಾ ಪೇಯ್ನ್ ಆಗುತ್ತೆ. ಸೆನ್ಸಿಟಿವ್ ಸ್ಕಿನ್ ಇರೋರ್ಗೂ ಕೂಡ ತುಂಬಾ ಪೇಯ್ನ್ ಆಗುತ್ತೆ. ಅದಾದಮೇಲೆ ನಾವು ಯಾವ ರೀತಿ ಅವ್ರಿಗೆ ಪೇಯ್ನ ಕಡಿಮೆ ಮಾಡಬೇಕಂತಲೂ ಕೂಡ ಹೇಳ್ಕೊಡ್ತೀವಿ. ಅದು ಮಸಾಜೆಲ್ಲ ಲೈಟಾಗಿ ಮಸಾಜ್ ಕೊಡೋದ್ರಿಂದ ಅವ್ರಿಗೆ ಇನ್ಸ್ಟೆಂಟಾಗಿ ಪೇಯ್ನ್ ರಿಲೀಫ್ ಆಗುತ್ತೆ. ಹಾಗಾಗಿ ಅದನ್ನು ಕೂಡ ನಮ್ಮ ಸ್ಟೂಡೆಂಟ್ಸ್ ಇವತ್ತು ಪ್ರಾಕ್ಟೀಸ್ ಮಾಡ್ತಿದ್ದಾರೆ.
ಏನನ್ನಿಸ್ತು?
ಖುಷಿ ಅನಿಸ್ತು ಮ್ಯಾಮ್. ಭಯ ಅನಿಸ್ತು ಸಖತ್ತು.
ಫಸ್ಟ್ ಟೈಮ್ ಮಾಡಿದ್ದಾ?
ಫಸ್ಟ್ ಟೈಮ್ ಇದೇ, ಇವರಿಗೆ ಫಸ್ಟ್ ಮಾಡಿರೋದು.
ಮಾಡ್ಬೋದು ಅನ್ಸ್ತಾ?
ಮಾಡ್ಬೋದು ಅನಿಸ್ತು. ಭಯ ಬಿಡಬೇಕು, ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು.
ನಿಮ್ಗೆ ಏನನ್ನಿಸ್ತು? ಜಾಸ್ತಿ ನೋವು ಮಾಡಿದ್ರ?
ಇಲ್ಲ ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಏನಿಲ್ವಾ? ಇಷ್ಟ ಆಯ್ತಾ?
ಇದಾಗಿತ್ತು ನಮ್ಮ ಸ್ಟೂಡೆಂಟ್ಸ್ನ ಒಂದು ರಿವ್ಯೂ ಮತ್ತು ಅವರ ಪ್ರಾಕ್ಟೀಸ್ ಹೇಗಿದೆ ಅಂತ ನೀವು ನೋಡಿದ್ದೀರಾ ಅಂತ ಅಂದ್ಕೊತೀನಿ. ನಿಮಗೂ ಯಾರಿಗಾದರೂ ಇದೇ ಥರ ಮೇಕಪ್ ಮತ್ತು ಬ್ಯೂಟಿಷಿಯನ್ ಕ್ಲಾಸ್ ಎಲ್ಲ ಕಲಿಬೇಕಂತ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಕ್ಲಾಸಸ್ಗೆ ಜಾಯಿನ್ ಆಗ್ಬೋದು. ಇಲ್ಲ ನಮ್ಮ ಕುಣಿಗಲ್ ನಿಯರ್ ಯಾರಾದರೂ ಇದ್ದೀರಾ ಅಂತ ಅಂದರೆ ಆಲ್ಮೋಸ್ಟು ನೆಕ್ಸ್ಟ್ ಬ್ಯಾಚಿಗೆ 5 ಸೀಟ್ಸ್ ಆಲ್ರೆಡಿ ಫಿಲಪ್ ಆಗಿದೆ. ಇನ್ನು 1 ಸೀಟ್ ಅಷ್ಟೇ ಬ್ಯಾಲೆನ್ಸ್ ಇರೋದು. 6 ಮೆಂಬರ್ಸ್ ಅಷ್ಟೇ ಒಂದು ಬ್ಯಾಚಿಗೆ ತೊಗೋಬೇಕಂತ ನಾನು ಡಿಸೈಡ್ ಮಾಡಿದ್ದೀನಿ. ಹಂಗಾಗಿ ಯಾರಿಗಾದರೂ ಇಂಟ್ರೆಸ್ಟ್ ಇದೆ, ಯಾರಿಗಾದ್ರೂ ಕಲಿಯೋ ಇಂಟ್ರೆಸ್ಟ್ ಇದೆ ಅಂತ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನನ್ನ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಕ್ಲಾಸ್ ಬಗ್ಗೆ ಅದರಲ್ಲಿ ನಾನು ಡೀಟೇಲ್ಸ್ನ ಕೊಡ್ತೀನಿ. ಹಾಗೆ ನನ್ನ Instagram ID ಕೂಡ ಈಗ ಸ್ಕ್ರೀನ್ ಮೇಲೆ ನಾನು ಮೆನ್ಷನ್ ಮಾಡಿದ್ದೀನಿ, ಅಲ್ಲೂ ಕೂಡ ಹೋಗಿ ಫಾಲೋ ಮಾಡ್ಬೋದು. ನಮ್ಮ ವರ್ಕು ಮತ್ತು ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಹೇಗಿದೆ ಅಂತ ನೀವು ಅಲ್ಲೇ ಅಪ್ಡೇಟ್ಸ್ನ ತಿಳ್ಕೊಬೋದು. ಅದಾದಮೇಲೆ ನೆಕ್ಸ್ಟು ಆಫ್ಟರ್ನೂನಲ್ಲಿ ಇವತ್ತು ಫೇಶಿಯಲ್ ಕ್ಲಾಸ್ ಕೂಡ ಇತ್ತು. ನಾವು ಒರ್ಜಿನಲ್ಲಾಗಿ ಕ್ಲೈಂಟ್ ಮೇಲೆ ಮಾಡಿ ಯಾವ ರೀತಿ ಫೇಶಿಯಲ್ನ ಮಾಡ್ಬೋದು ಈಸಿಯಾಗಿ ಸ್ಟೆಪ್ಗಳು ಮತ್ತು ಅವ್ರಿಗೆ ರಿಲ್ಯಾಕ್ಸ್ ಫೀಲ್ ಆಗೋ ಥರ ಎಷ್ಟು ಟೈಮಲ್ಲಿ ಫೇಶಿಯಲ್ನ ಮಾಡಬೇಕು ಅನ್ನೋದನ್ನು ಇವತ್ತು ನಾನು ಕ್ಲಾಸ್ನ ಮಾಡಿದೆ. ಇವತ್ತು ನಾನು ಏನು ಹೇಳ್ಕೊಟ್ಟಿರ್ತೀನಿ ಅದನ್ನು ನಮ್ಮ ಸ್ಟೂಡೆಂಟ್ಸ್ ನೆಕ್ಸ್ಟ್ ಡೇ ಪ್ರಾಕ್ಟೀಸ್ ಮಾಡ್ತಾರೆ. ಬರೋ ವೀಡಿಯೋಸಲ್ಲಿ ತೋರಿಸ್ತೀನಿ ಅವರ ಪ್ರಾಕ್ಟೀಸ್ ಕೂಡ ಹೇಗಿರುತ್ತೆ ಅಂತ. ಹೇರ್ ಸ್ಟೈಲ್ ಕ್ಲಾಸ್ ಆದಮೇಲೆ ಇವಾಗ ಬ್ಯೂಟಿಷಿಯನ್ ನಡೀತಾ ಇದೆ. ಇದಾದಮೇಲೆ ನೆಕ್ಸ್ಟು ಮೇಕಪ್ಪು ಮತ್ತು ಸ್ಯಾರಿ ಕ್ಲಾಸ್ ಕೂಡ ಇರುತ್ತೆ.
ನೆಕ್ಸ್ಟ್ ಯಾವುದು ಅವರಿಗೆ ಈಸಿಯಾಗಿ ಕಲಿಬೋದು ಅದನ್ನೆಲ್ಲ ನಾನು ಪ್ಲ್ಯಾನ್ ಮಾಡಿಕೊಂಡು classes ಮಾಡ್ಕೊಂಡು ಹೋಗ್ತೀನಿ. ನೋಡ್ತಿರ್ಬೋದು ನಮ್ಮ ಸ್ಟೂಡೆಂಟ್ಸ್ ಎಷ್ಟು ನೀಟಾಗಿ ಕಲಿತಿದ್ದಾರೆ ಅಂತ ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ಸ್ಟೂಡೆಂಟ್ಸ್ ಎಲ್ಲ ಹೋದ್ಮೇಲೆ ಇವತ್ತು ಒಂದು ಪಾರ್ಸಲ್ ಕೂಡ ರಿಸೀವ್ ಆಗಿತ್ತು. ನಾನು ನಮ್ಮ ಮನೆ ಪೂಜೆಯಲ್ಲಿ ಹಾಕಿದಂಥ ಜ್ಯುವೆಲರೀಸ್ ಬಗ್ಗೆ ತುಂಬ ಜನ ಕೇಳಿದ್ರಿ, ಲಿಂಕ್ ಕೊಡಿ ಅಂತ. ಅದು ಲಿಂಕ್ ಎಲ್ಲ ಕೊಡೋದಕ್ಕಾಗಲ್ಲ, ಯಾಕಂದರೆ ನಾನು ಅದು ಹೋಲ್ಸೇಲ್ ವೆಂಡರ್ ಕಡೆಯಿಂದ ತರಿಸಿರೋದು. ನನ್ನ ಒಂದು ಜ್ಯುವೆಲರಿ ರೀಸೆಲ್ಲಿಂಗ್ ಬಿಸ್ನೆಸ್ ಕೂಡ ಇದೆ. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ನಿಮಗೆ ಅದೇ ಥರ ಜ್ಯುವೆಲರೀಸ್ ಬೇಕಂದರೆ ನೀವು ಸ್ಕ್ರೀನ್ ಮೇಲೆ ನನ್ನ ನಂಬರ್ ಹಾಕಿರ್ತೀನಿ, ಅದಕ್ಕೆ ಒಂದು ವಾಟ್ಸಪ್ನ ಮಾಡಿ. ನಿಮಗೆ ಯಾವ ಥರ ಜ್ಯುವೆಲ್ಸ್ ಬೇಕಂತ ಹೇಳಿದ್ರೆ ನಿಮ್ಮ ಎಲ್ಲಿದ್ದೀರೋ ಅಲ್ಲಿಗೇ ನಾನು ಜ್ಯುವೆಲ್ಸ್ನ ಕಳಿಸ್ಕೊಡ್ತೀನಿ. ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಆರಾಮಾಗಿ ನಂಬಿ ತರಿಸ್ಕೋಬೋದು. ನಾನು ಇದನ್ನು ತುಂಬ ಒಂದು ಫುಲ್ ಟೈಮ್ ಬಿಸ್ನೆಸ್ಸಾಗಿ ಮಾಡೋಕ್ಕಾಗಲ್ಲ. ನನಗೇನು ಬೇಕೋ ಅದನ್ನು ನಾನು ಅವಾಗವಾಗ ತರಿಸ್ಕೊತಿರ್ತೀನಿ. ಹಾಗೆ ವಾಟ್ಸಪ್ ಸ್ಟೇಟಸ್ಗೆ ಮಾತ್ರ ಹಾಕ್ತಿರ್ತೀನಿ ಫೋಟೋಸ್ನ. ಅಲ್ಲಿ ನಮ್ಮ ಸ್ಟೂಡೆಂಟ್ಸು ಮತ್ತು ನಮ್ಮ ಕ್ಲೈಂಟ್ಸು ಬುಕ್ ಮಾಡಿರೋ ಅಂಥ ಒಂದು ಜ್ಯುವೆಲರಿ ಇದು ಬಂದಿತ್ತು ಇವತ್ತು. ಹಾಗೆ ಅದನ್ನು ಅನ್ಪ್ಯಾಕ್ ಮಾಡಬೇಕಾದ್ರೆ ಒಂದು ವೀಡಿಯೋ ಕೂಡ ಮಾಡಬೇಕು, ಹಂಗಾಗಿ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ತಗೊಂಡಿದ್ದೆ ಅಷ್ಟೇ. ತುಂಬಾ ಚೆನ್ನಾಗಿ ಬಂದಿದೆ, ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ನಾನು ಫಸ್ಟು ನೋಡಿ ನನಗಿಷ್ಟ ಆದಮೇಲೆ ನಾನು ನಮ್ಮ ಕ್ಲೈಂಟ್ಸ್ಗೆ ನನ್ನ ಒಂದು ಪ್ರಾಡಕ್ಟ್ನ ಕೊಡೋದು. ಇದನ್ನು ತರಿಸಿರೋದು ಒಬ್ಬರು ನಮ್ಮ ಸ್ಟೂಡೆಂಟ್ ಆಗಿರೋದ್ರಿಂದ ನಾನೇ ಅನ್ಪ್ಯಾಕ್ ಮಾಡಿ ಅವ್ರಿಗೆ ಕೊಟ್ಟೆ. ನಿಜ ತುಂಬಾ ಚೆನ್ನಾಗಿ ಬಂದಿತ್ತು, ನನಗೂ ಕೂಡ ಕ್ವಾಲಿಟಿ ಎಲ್ಲ ಇಷ್ಟನೇ ಆಯಿತು. ರಿಟರ್ನ್ ಎಕ್ಸ್ಚೇಂಜ್ ಎಲ್ಲ ಇರೋದಿಲ್ಲ, ಏನಾದರೂ ಡ್ಯಾಮೇಜ್ ಇತ್ತಂದರೆ ಮಾತ್ರನೇ ರಿಟರ್ನ್ ಇರುತ್ತೆ. ನಾನು ಸುಮಾರು ಒಂದು 4 ಇಯರ್ಸಿಂದ ಅವ್ರ ಹತ್ರ ಜ್ಯುವೆಲ್ಸ್ ಬಿಸ್ನೆಸ್ನ ಮಾಡ್ತಿರೋದ್ರಿಂದ ಯಾವುದೂ ಇದುವರೆಗೂ ಪ್ರಾಬ್ಲಮ್ ಆಗಿಲ್ಲ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನನ್ನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.